ಪ್ರೀತಿಯ ವೀಕ್ಷಕರೇ, ನೇಚರ್ ಲೈಫ್ DK YouTube ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಸಬ್ಬಕ್ಕಿ, ಈ ಸಬ್ಬಕ್ಕಿಯ ಸೇವನೆಯಿಂದ ನಮ್ಮ ಆರೋಗ್ಯಕ್ಕೆ ಯಾವ ರೀತಿಯ ಪ್ರಯೋಜನ ನೀಡುತ್ತದೆ ಎಂಬುದನ್ನ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಸಬ್ಬಕ್ಕಿ ಎನ್ನುವುದು ಮರಗೆಣಸಿನಿಂದ ತಯಾರಿಸಲಾಗುವ ಪಿಷ್ಟ. ಇದನ್ನು ಆಹಾರ ಪದಾರ್ಥವಾಗಿ ಅಡುಗೆ ಮಾಡಲು ಬಳಸಲಾಗುತ್ತದೆ. ಸಾಬಕ್ಕಿ, ಸಾಬುದಾನಿ, ಸೀಮೆ ಅಕ್ಕಿ ಎನ್ನುವ ಹೆಸರುಗಳಿಂದಲೂ ಇದು ಕರೆಯಲ್ಪಡುತ್ತದೆ. ಭಾರತದಲ್ಲಿ 95% ಅಷ್ಟು ಸಬ್ಬಕ್ಕಿಯನ್ನು ತಮಿಳುನಾಡಿನಲ್ಲಿ ತಯಾರಿಸಲಾಗುತ್ತದೆ. ಸಬ್ಬಕ್ಕಿನಿಂದ ಉಪ್ಪಿಟ್ಟು, ವಡೆ, ಪಾಯಸ ಮುಂತಾದ ತಿನಿಸುಗಳನ್ನು ತಯಾರಿಸಲಾಗುತ್ತದೆ. ಈ ಟಿಪ್ಸ್ ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ಪ್ಲೀಸ್ ಫ್ರೆಂಡ್ಸ್ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರುವ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡಿ. ಸಬ್ಬಕ್ಕಿ ಸೇವನೆಯಿಂದ ನಮ್ಮ ದೇಹಕ್ಕೆ ಸಿಗುವ ಆರೋಗ್ಯಕರ ಲಾಭಗಳನ್ನ ನೋಡುವುದಾದರೆ, ಗ್ಲೂಟನ್ ಮುಕ್ತ ಮತ್ತು ಅಲರ್ಜಿ ರಹಿತ ಸಬ್ಬಕ್ಕಿಯನ್ನು ಯಾರು ಬೇಕಾದರೂ ಸೇವಿಸಬಹುದು. ಮಕ್ಕಳು ಅಥವಾ ವಯಸ್ಸಾದವರು ಸೇವಿಸಿದರೆ ಅಲರ್ಜಿ ಆಗುತ್ತದೆ ಎನ್ನುವ ಭಾವನೆ ತಪ್ಪು. ಹಾಗಾಗಿ ಯಾರಿಗೆ ತಮ್ಮ ಜೀರ್ಣಾಂಗ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿರುತ್ತವೆಯೇ, ಅಂದರೆ ಅಜೀರ್ಣತೆ, ಹೊಟ್ಟೆ ಹಸಿವು ಆಗದೇ ಇರುವಿಕೆ, ಹೊಟ್ಟೆ ಉಬ್ಬರ ಮತ್ತು ಮಲಬದ್ಧತೆಯ ಸಮಸ್ಯೆ ಇರುವವರಿಗೆ ಸಬ್ಬಕ್ಕಿ ಆಹಾರ ಖಾದ್ಯಗಳ ಸೇವನೆಯಿಂದ ಅಧಿಕ ಪ್ರಮಾಣದ ನಾರಿನ ಅಂಶ ಸಿಗುವುದರ ಜೊತೆಗೆ ದೇಹದ ಕರುಳಿನ ಭಾಗದಲ್ಲಿ ಆಹಾರ ಶೇಖರಣೆ ಆಗದಂತೆ ಬ್ಯಾಕ್ಟೀರಿಯಾಗಳ ಸಮತೋಲನವನ್ನ ಇದು ಕಾಪಾಡುತ್ತದೆ. ಅಧಿಕ ರಕ್ತದ ಒತ್ತಡ ನಿಯಂತ್ರಣಕ್ಕೆ ಬರುತ್ತದೆ. ಇದಕ್ಕೆ ಕಾರಣ ಸಬ್ಬಕ್ಕಿಯಲ್ಲಿ ಕಂಡುಬರುವ ಹೆಚ್ಚಿನ ಪ್ರಮಾಣದ ಪೊಟ್ಯಾಸಿಯಂ ಅಂಶ ಎಂದು ಹೇಳಬಹುದು. ನಾವು ಪೊಟ್ಯಾಸಿಯಂ ಅಂಶ ಇರುವ ಯಾವುದೇ ಆಹಾರವನ್ನ ಸೇವನೆ ಮಾಡಿದರೆ ಅದರಿಂದ ನಮ್ಮ ದೇಹದಲ್ಲಿ ಇರುವ ಸೋಡಿಯಂ ಅಂಶದ ಪ್ರಮಾಣ ತಗ್ಗಿದಂತಾಗಿ ನಮ್ಮ ಹೃದಯದ ಮೇಲೆ ರಕ್ತವನ್ನ ಪಂಪ್ ಮಾಡುವಾಗ ಉಂಟಾಗುವ ಅಧಿಕ ಒತ್ತಡ ಮತ್ತು ಆಯಾಸ ಕಡಿಮೆಯಾಗಿ ನಮ್ಮ ದೇಹದ ಎಲ್ಲಾ ಭಾಗಗಳಿಗೆ ಸರಳವಾಗಿ ರಕ್ತ ಸಂಚಾರ ಉಂಟಾಗುವುದರಿಂದ ನಮ್ಮ ದೇಹದ ಅಧಿಕ ರಕ್ತದ ಒತ್ತಡ ನಿಯಂತ್ರಣಕ್ಕೆ ಬರುತ್ತದೆ. ಸಬ್ಬಕ್ಕಿಯಲ್ಲಿ ಕಡಿಮೆ ಪ್ರಮಾಣದ ಕೊಲೆಸ್ಟ್ರಾಲ್ ಅಂಶ ಇರುವುದರಿಂದ ಅಧಿಕ ರಕ್ತದ ಒತ್ತಡ ಮತ್ತು ಹೃದಯದ ಸಮಸ್ಯೆ ಇರುವವರು ಯಾವುದೇ ಅನುಮಾನವಿಲ್ಲದೆ ಅದರ ಅಡುಗೆಗಳ ಸೇವನೆ ಮಾಡಬಹುದು. ಸಬ್ಬಕ್ಕಿಯಲ್ಲಿ ವಿಟಮಿನ್ B6 ಮತ್ತು ಫೋಲೇಟ್ ಅಂಶ ಹೆಚ್ಚಾಗಿರುವ ಕಾರಣ ಹುಟ್ಟುವ ಮಗುವಿನ ಆರೋಗ್ಯಕರ ಬೆಳವಣಿಗೆಗೆ ಇದು ಸಹಕಾರಿಯಾಗಿ ಕೆಲಸ ಮಾಡುತ್ತದೆ. ಗರ್ಭದಲ್ಲಿ ಬೆಳವಣಿಗೆ ಆಗುತ್ತಿರುವ ಮಗುವಿಗೆ ಆರಂಭದ ಹಲವು ತಿಂಗಳು ಕಬ್ಬಿಣದ ಅಂಶ ಹೆಚ್ಚು ಬೇಕಾಗಿ ಇರುತ್ತದೆ ಮತ್ತು ತುಂಬಾ ಅಗತ್ಯವಾಗಿ ಬೇಕಾದಂತಹ ಪೌಷ್ಟಿಕ ಸತ್ವ ಸಬ್ಬಕ್ಕಿಯಲ್ಲಿ ಸಿಗುತ್ತದೆ.
ತುಂಬಾ ಸಣ್ಣ ಇರುವವರಿಗೆ ಸಬ್ಬಕ್ಕಿ ಪ್ರತಿದಿನದ ಆಹಾರ ಪದ್ಧತಿಯಾಗಿ ಬದಲಾದರೆ ಬಹಳ ಒಳ್ಳೆಯದು. ಇದರಿಂದ ದೇಹದಲ್ಲಿ ಹಾನಿಯಾಗುವ ಜೀವಕೋಶಗಳು ಮತ್ತು ಅಂಗಾಂಶಗಳನ್ನು ಸರಿಪಡಿಸಿ ಜೀವಕೋಶಗಳ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ವ್ಯಾಯಾಮ ಮಾಡಲು ಹೋಗುವವರು ನಂತರ ಸೇವನೆ ಮಾಡುವ ಪ್ರೋಟೀನ್ ಡ್ರಿಂಕ್ಸ್ ಬದಲು ಸಬ್ಬಕ್ಕಿಯ ಸೇವನೆ ಮಾಡಬಹುದು. ಪ್ರೋಟೀನ್ ಡ್ರಿಂಕ್ಸಿಗೆ ಹೋಲಿಸಿದರೆ ಸಬ್ಬಕ್ಕಿ ತುಂಬಾ ಕಡಿಮೆ ಖರ್ಚಿನಲ್ಲಿ ನಮಗೆ ಸಿಗುತ್ತದೆ ಮತ್ತು ಅದೇ ಪ್ರಯೋಜನಗಳನ್ನ ಒದಗಿಸುತ್ತದೆ. ದೇಹದಲ್ಲಿ ಮೂಳೆಗಳು ಬಲಗೊಳ್ಳುತ್ತವೆ. ಸಬ್ಬಕ್ಕಿಯಲ್ಲಿ ಹೆಚ್ಚಿನ ಪ್ರಮಾಣದ ಕ್ಯಾಲ್ಸಿಯಂ, ಮೆಗ್ನೀಷಿಯಂ ಮತ್ತು ಕಬ್ಬಿಣದ ಅಂಶ ಇರುವುದರಿಂದ ಇದರ ಸೇವನೆಯಿಂದ ನಮ್ಮ ಮೂಳೆಗಳು ಬಲಗೊಳ್ಳುತ್ತವೆ. ವಯಸ್ಸಾದಂತೆ ಕಾಡುವ ಆರ್ಥರೈಟಿಸ್ ಮತ್ತು ಇತರ ಸಮಸ್ಯೆಗಳಿಗೆ ಸಬ್ಬಕ್ಕಿಯಲ್ಲಿ ಪರಿಹಾರವಿದೆ. ದೀರ್ಘಕಾಲದ ಮೂಳೆಗಳಿಗೆ ಸಂಬಂಧಪಟ್ಟ ನೋವಿಗೆ ಇದು ರಾಮಬಾಣವಾಗಿ ಕೆಲಸ ಮಾಡುತ್ತದೆ. ದೇಹಕ್ಕೆ ಹೆಚ್ಚಿನ ಪ್ರಮಾಣದ ಕ್ಯಾಲ್ಸಿಯಂ, ಕಬ್ಬಿಣದ ಅಂಶ, ಕಾರ್ಬೋಹೈಡ್ರೇಟ್ ಮತ್ತು ಕ್ಯಾಲೋರಿ ಅಂಶಗಳು ಸಿಕ್ಕಿದಂತಾಗಿ ಆರೋಗ್ಯಕರವಾದ ಜೀವನವನ್ನ ನಡೆಸಬಹುದು. ಸಬ್ಬಕ್ಕಿಯು ಜೀರ್ಣಕ್ರಿಯೆಯ ಮೇಲೆ ತಂಪಾದ ಪರಿಣಾಮವನ್ನ ಬೀರುವುದು ಮತ್ತು ಇದು ಜೀರ್ಣಕ್ರಿಯೆ ಸುಧಾರಣೆ ಮಾಡಿ ಮಲಬದ್ಧತೆ ನಿವಾರಿಸುವುದು. ಗರ್ಭಧಾರಣೆ ಸಂದರ್ಭದಲ್ಲಿ ಮಹಿಳೆಯರಿಗೆ ಹೆಚ್ಚಾಗಿ ಮಲಬದ್ಧತೆಯು ಕಂಡುಬರುವುದು. ಇದರಿಂದಾಗಿ ಎದೆಯುರಿ ಮತ್ತು ಆಸಿಡಿಟಿಯು ಕೂಡ ಉಂಟಾಗಬಹುದು. ಗರ್ಭಧಾರಣೆಯ ವೇಳೆ ಮಲಬದ್ಧತೆಯ ಸಮಸ್ಯೆಯು ಇದ್ದರೆ ಹೊಟ್ಟೆ ತುಂಬಿದಂತೆ ಆಗುವುದು ಮತ್ತು ಅಹಿತಕರ ಭಾವನೆ ಆಗಬಹುದು. ಸಬ್ಬಕ್ಕಿಯ ದೇಹದಲ್ಲಿ ಸುಲಭವಾಗಿ ಜೀರ್ಣವಾಗಬಹುದು. ಸಬ್ಬಕ್ಕಿಯಲ್ಲಿ ವಿಟಮಿನ್ ಬಿ ಸಂಕೀರ್ಣ ಹಾಗೂ ಫಾಲಿಕ್ ಆಮ್ಲವು ಸಮೃದ್ಧವಾಗಿದ್ದು ಜನನದ ವೇಳೆ ಮಕ್ಕಳಲ್ಲಿ ಕಂಡು ಬರುವಂತಹ ಯಾವುದೇ ರೀತಿಯ ಅಂಗವೈಕಲ್ಯವನ್ನ ತಡೆಯಲು ಇದು ಸಹಕಾರಿಯಾಗಿರುವುದು. ಈ ಎರಡೂ ಅಂಶಗಳು ಭ್ರೂಣದಲ್ಲಿರುವಂತಹ ಮಗುವು ಆರೋಗ್ಯಕರಾಗಿ ಬೆಳೆಯಲು ಅಗತ್ಯವಾಗಿ ಇರುವುದು. ಇದು ಗ್ಲೂಟೆನ್ ಫ್ರೀ ಆಹಾರವಾಗಿದ್ದು ವಯಸ್ಸಾದವರು ಕೂಡ ಇದನ್ನ ಸೇವಿಸಬಹುದು. ಗ್ಲೂಟೆನ್ ಇರುವ ಗೋಧಿ ತಿಂದರೆ ಸಮಸ್ಯೆ ಆಗುವ ಮಂದಿ ಇದನ್ನು ಕೂಡ ಸೇವಿಸಬಹುದು. ಇದರಲ್ಲಿ ನಾರಿನ ಅಂಶ ಹೇರಾಳವಾಗಿ ಇರುವುದರಿಂದ ಹೊಟ್ಟೆಯ ಉಬ್ಬರ, ಮಲಬದ್ಧತೆಯಂತಹ ಸಮಸ್ಯೆಗಳಿಗೆ ಇದು ಉತ್ತಮ ಪರಿಣಾಮ ಒದಗಿಸುತ್ತದೆ. ತಿಂದ ಆಹಾರ ಜೀರ್ಣವಾಗುವ ಸಮಸ್ಯೆ ಇರುವ ಮಂದಿಗೂ ಇದು ಅತ್ಯುತ್ತಮ ಆಹಾರ ನೀಡುವ, ಪರಿಹಾರ ನೀಡುವ ಆಹಾರವಾಗಿದೆ.
ತೂಕ ಏರಿಸಬೇಕೆಂದು ಬಯಸುವ ಮಂದಿಗೆ ಇದೊಂದು ಒಳ್ಳೆಯ ಆಹಾರದ ಆಯ್ಕೆ. ಇದರಲ್ಲಿ ಕಬ್ಬಿಣ ಅಂಶವಿರುವುದರಿಂದ ರಕ್ತಹೀನತೆಯಿಂದ ಬಳಲುವ ಮಂದಿ ಇದನ್ನು ಸೇವಿಸಿದರೆ ಉತ್ತಮ ಪರಿಹಾರ ಕಾಣಬಹುದು. ಇದರಲ್ಲಿ ಪೊಟ್ಯಾಷಿಯಂ ಅಧಿಕವಾಗಿರುವುದರಿಂದ ಇದಕ್ಕೆ ರಕ್ತದ ಒತ್ತಡವನ್ನ ಸಮತೋಲನಕ್ಕೆ ತರುವ ಗುಣವನ್ನ ಹೊಂದಿದೆ. ಇದು ಒಳ್ಳೆಯ ಕೊಲೆಸ್ಟ್ರಾಲ್ ಮಟ್ಟವನ್ನ ಸಮತೋಲನದಲ್ಲಿ ಇರಿಸುತ್ತದೆ. ಇದರಲ್ಲಿ ನಾರಿನ ಅಂಶ ಹಾಗೂ ವಿಟಮಿನ್ ಬಿ ಇರುವುದರಿಂದ ಹೃದಯ ಸಂಬಂಧಿ ರೋಗಗಳಿಗೆ ಒಳ್ಳೆಯದು. ಗರ್ಭಿಣಿಯವರು ಸಬ್ಬಕ್ಕಿ ತಿನ್ನುವುದರಿಂದ ಗರ್ಭದಲ್ಲಿರುವ ಶಿಶುವಿನ ಬೆಳವಣಿಗೆಗೆ ಸರಿಯಾಗಿ ಆಗುತ್ತದೆ. ಗರ್ಭಿಣಿಯರಲ್ಲಿ ಹಾಲಿನ ಪ್ರಮಾಣ ಹೆಚ್ಚಾಗುತ್ತದೆ. ಮಗುವಿಗೆ ತಾಯಿಯ ಶರೀರದ ಮೂಲಕ ಕಬ್ಬಿಣಾಂಶ ಹಾಗೂ ಕ್ಯಾಲ್ಸಿಯಂ ಪೂರೈಕೆ ಸರಿಯಾಗಿ ಆಗುತ್ತದೆ. ಇದು ಮೂಳೆ ಸವೆತ ಇರುವ ಮಂದಿಗೆ ಉತ್ತಮ ಆಹಾರ. ಮಹಿಳೆಯರಿಗೆ ಮುಖ್ಯವಾಗಿ ಮೊನೋಪಾಸ್ ಸಮಯದಲ್ಲಿ ಮೂಳೆಗಳನ್ನ ಬಲಗೊಳಿಸುತ್ತದೆ. ಇದರಲ್ಲಿ ಆಂಟಿ ಆಕ್ಸಿಡೆಂಟ್ಗಳು ಹಾಗೂ ಅಮೈನೋ ಆಸಿಡ್ಗಳು ಹೇರಳವಾಗಿ ಇರುವುದರಿಂದ ಇದು ಚರ್ಮದ ಆರೋಗ್ಯಕ್ಕೆ ಅತ್ಯುತ್ತಮ. ಸಬ್ಬಕ್ಕಿಯನ್ನ ನೆನೆ ಹಾಕಿ ಅದನ್ನ ಪೇಸ್ಟ್ ಹಾಕಿ ಮುಖಕ್ಕೆ ಹಚ್ಚುವುದರಿಂದ ನುಣುಪಾದ ಚರ್ಮ ನಮ್ಮದಾಗುತ್ತದೆ. ಕೂದಲು ಉದುರುವ ಸಮಸ್ಯೆ ಇರುವ ಮಂದಿಗೂ ಸಬ್ಬಕ್ಕಿ ಒಳ್ಳೆಯದು. ತೆಂಗಿನ ಎಣ್ಣೆಯೊಂದಿಗೆ ಸಬ್ಬಕ್ಕಿ ಮಾಸ್ಕ್ ಮಾಡಿ ತಲೆಗೆ ಹಚ್ಚುವ ಮೂಲಕ ಕೂದಲು ಅಕಾಲದಲ್ಲಿ ನೆರೆಯುವುದು ಹಾಗೂ ಉದುರುವುದು ಕಡಿಮೆಯಾಗುತ್ತದೆ. ಕೂದಲು ಹೊಟ್ಟಿನ ಸಮಸ್ಯೆಗೂ ಇದು ರಾಮಬಾಣ. ಈ ರೀತಿಯಾಗಿ ಸಬ್ಬಕ್ಕಿಯ ಪ್ರಯೋಜನವನ್ನ ನಾವು ಪಡೆದುಕೊಳ್ಳಬಹುದು. ಈ ಟಿಪ್ಸ್ ಇಷ್ಟ ಆದ್ರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.